ಬೇರೆ ಏನಿರಲ್ಲ, ಅದೇ ಏನಾರು ತೆಗ್ದಾಕೋದು, ಕಾಯಿ ಬಿದ್ದಿದ್ದೆಲ್ಲ ತಗೊಂಡೋಗಿ ಶೆಡ್ಗೆ ಹಾಕೋದು ಎಲ್ಲ ಇರುತ್ತೆ.
ಹಾಂ ಹಾಂ.
ನಾರ್ಮಲ್ ಕೆಲಸ ಇರುತ್ತೆ, ಎಲ್ಲ ಚೆನ್ನಾಗಿ ಮಾಡಿರ್ಬೇಕು.
ನಮಸ್ಕಾರ ಮೇಡಮ್, ಅದು ತೋಟಕ್ಕೆ ಲೇಬರ್ಸ್ ಬೇಕಾಗಿದ್ದಾರಾ?
ಹೌದು.
ಎಷ್ಟು ಜನ ಬೇಕಾದ್ರೆ ಮ್ಯಾಮ್?
ಗಂಡ ಹೆಂಡತಿ ಇಬ್ರು ಬೇಕಾಗಿದ್ದಾರೆ, ಇಬ್ರು ಕೆಲಸ ಮಾಡಬೇಕು.
ಏನೇನು ಕೆಲಸ ಇರುತ್ತೆ ಮ್ಯಾಮ್ ತೋಟದಲ್ಲಿ?
ಅದು ಡ್ರಿಪ್ಪಿಂಗ್ ಎಲ್ಲ, ಡ್ರಿಪ್ ಸಿಸ್ಟಮ್ ಇದೆ, ಫುಲ್ ಆನು ಆಫು ಮಾಡೋದು, ಮತ್ತೆ ಹೇಳಿದ ಕೆಲಸ ಮಾಡಬೇಕು.
ಹ್ಞೂ.
ಈಗ ಹಸು ಕಟ್ಟಾಕೋದು, ಹಸುದು ಹಾಲೆಲ್ಲ ಕರಿಯೋದು ಎಲ್ಲ ಇರುತ್ತೆ.
ಹಸು ಎಷ್ಟಿದೆಮ್ಮ?
ಎರಡು ಹಸು ಇದೆ.
ಅದಷ್ಟೇ, ಮತ್ತೆ ಬೇರೆ ಏನಾದ್ರು ಕೆಲಸ ಇರುತ್ತನಮ್ಮ?
ಬೇರೆ ಏನಿರಲ್ಲ, ಅದೇ ಏನಾರು ತೆಗ್ದಾಕೋದು, ಕಾಯಿ ಬಿದ್ದಿದ್ದೆಲ್ಲ ತಗೊಂಡೋಗಿ ಶೆಡ್ಗೆ ಹಾಕೋದು ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ.
ಅದೇ ನಾರ್ಮಲ್ ಕೆಲಸ ಇರುತ್ತೆ, ಎಲ್ಲ ಚೆನ್ನಾಗಿ ಮಾಡಿರ್ಬೇಕು.
ಇಬ್ಬರು ಬೇಕಾನಮ್ಮ?
ಇಬ್ರು ಬೇಕು.
ಅವ್ರಿಗೆ ಹೆಂಗಮ್ಮ, ವರ್ಷದ ಸ್ಯಾಲ್ರಿನ ಏನು ಮಂತ್ಲಿ ಸ್ಯಾಲ್ರಿ ಮ್ಯಾಮ್ ಒಬ್ಬರಿಗೆ?
ಮಂತ್ಲಿ ಸ್ಯಾಲರಿ ಇರುತ್ತೆ. ಮಿನಿಮಮ್ ಒಂದು ವರ್ಷ ಇದ್ರೆ ಚೆನ್ನಾಗಿ ನಮಗೆ.
ಹ್ಞೂ.
ಈಗ ಒಂದು ತಿಂಗಳು 2 ತಿಂಗಳಿಗೆಲ್ಲ ಬರೋರಂದ್ರೆ ಏನು ಬೇಡ, ಒಂದು ವರ್ಷ ಕ್ಲೀನಾಗಿರಂಗಿದ್ರೆ ಬರಲಿ.
ಹ್ಞೂ ಹ್ಞೂ. ಅವ್ರು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲಿದೆ ಮ್ಯಾಮ್?
ಎಲ್ಲ ವ್ಯವಸ್ಥೆ ಎಲ್ಲ ಇದೆ. ತಿಂಗಳ 20 ಕೆಜಿ ಅಕ್ಕಿ ಕೊಡ್ತೀವಿ.
ಹಾಂ.
ಗಂಡ ಹೆಂಡತಿ ಇಬ್ರು ಕೆಲಸ ಮಾಡಿದ್ರೆ 17,000 ಸಂಬಳ ಇದೆ.
ಹಾಂ, ಮತ್ತೆ ಬೇರೆ ಏನೇನು ಕೊಡ್ತೀರಾ ಮ್ಯಾಮ್ ಅವರಿಗೆ?
ಬೇರೆ ಏನಿಲ್ಲ, ಬೇಕಾದ್ರೆ ಅವರೇ ಒಂದು ಸ್ವಲ್ಪ ಜಾಗದಲ್ಲಿ ಏನಾದ್ರು ಬೆಳ್ಕೊಂಡಂಗಿದ್ರೆ ಬೆಳ್ಕೊಬೋದು.
ಇಬ್ರಿಗೆ ಸೇರಿ ಕಡಿಮೆ ಆಯ್ತು ಮ್ಯಾಮ್ ಅದು ಸ್ಯಾಲ್ರಿ, 17,000 ಅಂದ್ರೆ.
ಏನು ಚೆನ್ನಾಗಿ ಕೆಲಸ ಮಾಡಿದ್ರೆ ಸ್ವಲ್ಪ ಏನಾದ್ರು ನೋಡ್ಕೊಡ್ಬೋದು, ಬಂದು ಮಾತಾಡ್ಲಿ.
ಹೌದಾ?
ಹಾ.
ಈಗ ಗಂಡ ಹೆಂಡತಿ ಸೇರಿ ತಿಂಗಳಿಗೆ 17,000.
ಹಾ.
ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಅದೆಲ್ಲ ಫ್ರೀ?
ಎಲ್ಲ ಫ್ರೀ.
ರೇಷನ್ ಕೊಡೋದು ಎಲ್ಲ ನೀವು ಹೆಲ್ಪ್ ಮಾಡ್ತೀರಾ?
ಹಾ, ಮಾಡ್ತೀವಿ. ಇನ್ನೂ ಚೆನ್ನಾಗಿದ್ರೆ ಬೇಕಾರೆಲ್ಲ ನೋಡ್ಕೊಬೋದು. ಈಗ ವರ್ಷಾನ್ಗಟ್ಲೆ ಇದ್ರೆ ಜಾಸ್ತಿ ಮಾಡ್ಬೋದು, ಸಂಬಳ ಎಲ್ಲ ಇರುತ್ತೆ.
ಹ್ಞೂ. ಹ್ಞೂ. ಅವ್ರಿಗೆ ಒಂದು ಸ್ವಲ್ಪ ವರ್ಷಗಟ್ಟಲೆ ಇರೋರಿಗೆ ಯಾರಿಗಾರ ಸ್ವಲ್ಪ ಏನಾರು ಸ್ವಲ್ಪ ಕಷ್ಟ ಬಂದಿದೆ, ಒಂದು ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಬೇಕಾದ್ರೆ ಅಡ್ವಾನ್ಸ್ ಬೇಕಾದ್ರೆ ಮಾಡ್ತೀರಾ? ಆ ರೀತಿ ಏನು ಇದೆಯಾ?
ಹಾ, ಎಲ್ಲ ಮಾಡ್ಕೊಡ್ತೀವಿ. ಹಂಗೆಲ್ಲ ಇದ್ರೆ ನೋಡ್ಬೇಕಲ್ಲ ಹೆಂಗಿದಾರೆ ಜನ ಎಲ್ಲ ಫಸ್ಟು.
ಇದು ನಮ್ಮ ಇಡೀ ಕರ್ನಾಟಕದಿಂದ ಎಲ್ಲಿಂದ ಬಂದ್ರೆ ನಡೀತಾ ನಮ್ಮ ಕೆಲಸಗಾರ? ಅಲ್ಲಿ ನಿಮ್ಮ ತುಮಕೂರು ಡಿಸ್ಟಿಕಲ್ಲಿ ಆಗ್ಬೇಕು ಯಾರನ್ನು?
ಎಲ್ಲಿಂದ ಬಂದ್ರು ನಡೀತೆ, ಇಂಡಿಯಾದಲ್ಲಿ ಎಲ್ಲಿಂದ ಬಂದ್ರು ನಡೀತೆ.
ಹ್ಞೂ ಹ್ಞೂ ಹ್ಞೂ. ಎಕ್ಸಾಕ್ಟ್ Location ಎಲ್ಲಿಮ್ಮ ತೋಟ ಇರೋದು?
ಎಕ್ಸಾಕ್ಟ್ ಮಾವಿಕೆರೆ, Tumkur ಡಿಸ್ಟ್ರಿಕ್ಟ್ ಅಲ್ಲಿ ಇದೆ.
ಹ್ಞೂ.
ತುಮಕೂರಿಂದ ಎಕ್ಸಾಕ್ಟ್ 18 ಕಿಲೋಮೀಟರ್ ಬರುತ್ತೆ.
ಹ್ಞೂ ಹ್ಞೂ. ಅಲ್ಲಿ ಊರಿಂದ ಎಷ್ಟು ದೂರ ಆಗುತ್ತಮ್ಮ ಅದು ಜಮೀನು?
ಹಾ, ಊರಿಂದ ಬರೀ 1 ಕಿಲೋಮೀಟರ್ ಏನೋ ಆಗುತ್ತೆ.
ಅವ್ರು ಊರಲ್ಲಿ ಉಳ್ಕೋಬೇಕನ್ನಮ್ಮ, ಲೇಬರ್ಸ್ ಜಮೀನಲ್ಲೇ ಉಳ್ಕೋಬೇಕಾ?
ಜಮೀನಲ್ಲೇ ಎಲ್ಲ ರೂಮು ಎಲ್ಲ ಇದೆ.
ಹಾಂ ಹಾಂ.
ಎಲ್ಲ ಏನು ಇದ್ರ ಕೈಲ ಅಕ್ಕ ಸುತ್ತ ಎಲ್ಲ ಮನೇನೂ ಇದಾವೆ.
ತೋಟದ ಅಕ್ಕಪಕ್ಕ ಮನೆಗಳು ಇದ್ದಾವಾ?
ಅಕ್ಕಪಕ್ಕ ಎಲ್ಲ ತೋಟ ಇದಾರೆ, ಅಲ್ಲೂ ಜನ ಇರ್ತಾರೆ, ಎಲ್ಲಾರು ಇದಾರೆ.
ಓಕೆ ಮ್ಯಾಮ್, ಅಲ್ಲೇ ತೋಟದಲ್ಲೇ ಮನೆ ಇದೆ, ಮನೇಲಿ ಉಳ್ಕೊಂಡು ಅಲ್ಲೇ ನೀವು ಹೇಳಿದೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹಾ, ಅಲ್ಲೇ ಇರ್ಬೇಕು. ಹಂಗೇನಾದ್ರು ಊರ್ಗೆಲ್ಲ ಬರ್ಬೇಕು ಅಂದ್ರೆ ಬಸ್ಸಸ್ಸು ಎಲ್ಲ ಇದಾವೆ ಅಲ್ಲೇ.
ಹ್ಞೂ ಹ್ಞೂ ಹ್ಞೂ. ಅದು ಹುಡುಗರು ಅವ್ರು ಮಕ್ಕಳಿದ್ರೆ ಸ್ಕೂಲ್ ವ್ಯವಸ್ಥೆದಲ್ಲಿ ಐತಾ ಮ್ಯಾಮ್, ಇಲ್ವಾ?
ಏನ್ ಮಕ್ಳುದು ಸ್ಕೂಲ್ ಎಲ್ಲ ಇಲ್ಲ ಅಲ್ಲಿ, ಗೌರ್ಮೆಂಟ್ ಸ್ಕೂಲ್ ಎಲ್ಲ ದೂರ ಇದೆ.
ಹಾಂ ಹಾಂ. ಹೌದಾ?
ಹಾ.
ಈ ಫ್ಯಾಮಿಲಿ ಇಬ್ಬರು ಗಂಡ ಹೆಂಡತಿ ಬಂದ್ರೆ ಮಾತ್ರ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಏನಿಲ್ಲ.
ಹಾ, ಚೆನ್ನಾಗಿರ್ಬೋದು. ಹಾ.
ಓಕೆ ಮ್ಯಾಮ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ NBN Kannada YouTube channel ಕಡೆ ಬಂದರೆ. ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ ಎಲ್ಲ ನೀಟಾಗಿ ನೋಡ್ಕೊಂಡ್ರೆ ಅವ್ರು ಬಂದಿರೋರನ್ನ.
ಹಾ, ಮಾಡ್ಕೊಡೋಣ, ಆರಾಮಾಗಿ ಮಾಡ್ಕೊಡೋಣ sir.
Okay ma'am, thank you ma'am.
ಹಾ, welcome.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.